ಮಾನಸಿಕ ಅಸ್ವಸ್ಥನಂತೆ ಇರುವ ಹಾಸನ ಮೂಲದ ವ್ಯಕ್ತಿಯೋರ್ವ ಇಲ್ಲಿನ ಅಂಬೇಡ್ಕರ್ ವೃತ್ತದಲ್ಲಿರುವ ಇಂಡಿಯನ್ ಬ್ಯಾಂಕ್ನ ಎಟಿಎಂಗೆ ನುಗ್ಗಿ ಸೈರನ್ ಒಡೆದು ಹಾಕಿದ ಘಟನೆ ನಡೆದಿದೆ.
ಬೆಳಗಿನ ಜಾವ ಮೂರು ಗಂಟೆ ಸುಮಾರಿಗೆ ಎಟಿಎಂಗೆ ನುಗ್ಗಿದ ವ್ಯಕ್ತಿ ಸೈರನ್ ಒಡೆದಿದ್ದಾನೆ. ಬಳಿಕ ಬಾಗಿಲು ಆಟೋಮೆಟಿಕ್ ಆಗಿ ಲಾಕ್ ಆಗಿದೆ. ಸುಮಾರು ಐದು ಗಂಟೆ ಸುಮಾರಿಗೆ ಸಮೀಪದಲ್ಲಿರುವ ಎಸ್ಬಿಐ ಎಟಿಎಂನ ಸೆಕ್ಯೂರಿಟಿಯೋರ್ವರು ಆತನನ್ನ ಗಮನಿಸಿದ್ದು ಪೊಲೀಸರಿಗೆ ಮಾಹಿತಿ ನೀಡಿದ್ದಾರೆ. ಬಳಿಕ ಸ್ಥಳಕ್ಕೆ ಬಂದ ಪೊಲೀಸರು ಎಟಿಎಂ ಬಾಗಿಲು ತೆಗೆದು ವ್ಯಕ್ತಿಯನ್ನ ವಶಕ್ಕೆ ಪಡೆದಿದ್ದಾರೆ. ಎಟಿಎಂ ಯಂತ್ರಕ್ಕೆ ಯಾವುದೇ ಹಾನಿಯಾಗಿಲ್ಲ, ಅಲ್ಲದೆ ಹಣ ಕೂಡ ಕಳ್ಳತನವಾಗಿಲ್ಲ ಎಂದು ತಿಳಿದು ಬಂದಿದೆ.
ಅಕ್ಷಯ್ ಕುಮಾರ್ ಬಾಡಿ. ಇದು ಚಂದ ಗ್ಲಾಸ್ ಮಾನ್ಗನ್ ಹೊಡಿಲ್ಲ ಕಾಮ್ದಲ್ಲಿ ಅಕ್ಷಯ್ ಕುಮಾರ್.
ರಾತ್ರಿ ಸುಮಾರು ಬೆಳಿಗ್ಗೆ ಒಂದು ಐದು ಗಂಟೆ ಸುಮಾರಿಗೆ ಇಲ್ಲಿ ಸೌಂಡ್ ಬರ್ತಾ ಇತ್ತು. ನಾನು ಹೊರಗಡೆ ರೌಂಡ್ ಆಗ್ತಾ ಇದ್ದೆ. ಸೌಂಡ್ ಬರಲಿಕ್ಕೆ ನನಗೆ ಡೌಟ್ ಆಯಿತು. ಡೌಟ್ ಆಗಲಿಕ್ಕೆ ಹೋಗಿ ಚೆಕ್ ಮಾಡಿದಾಗ ಒಳಗಡೆ ಕಳ್ಳ ಅಡುಗೆ ಇದ್ದ, ದರೋಡೆ ಮಾಡಲಿಕ್ಕೆ ಟ್ರೈ ಮಾಡ್ತಿದ್ದ. ಸೊ ನಾ ಇಮಿಡಿಯೇಟ್ಲಿ ಪೊಲೀಸರವರಿಗೆ ಸ್ಟೇಷನ್ಗೆ ಹೋಗಿ ಇನ್ಫಾರ್ಮ್ ಮಾಡಿದೆ.
ನೀ ಒಬ್ಬನೇ ಹೋದೆ?
ಹೌದೌದು.
ಇಲ್ಲಿ ಯಾರಿಗೆ ಬಿಟ್ಟೆ ಮತ್ತೆ?
ಇಲ್ಲಿ ಯಾರಿಲ್ಲ. ಇಲ್ಲಿ ನಾನು ಇಮಿಡಿಯೇಟ್ಲಿ ಹೋಗಿ ಹೋಗಿ ಪೊಲೀಸ್ ಸ್ಟೇಷನ್ಗೆ ಇನ್ಫಾರ್ಮ್ ಮಾಡಿದೆ.
ಹಾಂ, ಓಡೋದೆ.
ಹೌದೌದು, ಓಡೋಗಿ ಇನ್ಫಾರ್ಮ್ ಮಾಡಿ ಇಮಿಡಿಯೇಟ್ಲಿ ಪೊಲೀಸು ಬಂದು ಆ್ಯಕ್ಷನ್ ಮಾಡಿದ್ರು.
Canara plus news, Karwar.